ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ಅಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ personal reading consultation charges ನ ಇಟ್ಟಿದ್ದೀವಿ. ಸೊ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಲೈಫಲ್ಲಿ ಏನಾಗತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ನ ನೀವು ಬುಕ್ ಮಾಡಿಕೊಂಡು ಡೆಫಿನೆಟ್ಲಿ ನೀವು ರೀಡಿಂಗ್ಸ್ ನ ಪಡ್ಕೊಬಹುದು ಅಂತ ಹೇಳ್ತೀನಿ. ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಇದ್ದಾಗ ನಾನು ಅನೌನ್ಸ್ ಮಾಡ್ತಾನೆ ಇರ್ತೀನಿ. So three hundred rupees offer expiry ಆದ್ಮೇಲೆ ನಾನು ವಿಡಿಯೋನಲ್ಲಿ ಹೇಳೋದು ಸ್ಟಾಪ್ ಆಗತ್ತೆ, ಓಕೆನಾ? ಸೊ ನಂಗೆ ಗೊತ್ತಿಲ್ಲ ಯಾವಾಗ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ನ ಯಾವಾಗ ಎಂಡ್ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ಸೊ ಅನೌನ್ಸ್ ಮಾಡಿದ ದಿನದಷ್ಟು ನೀವು ಈ ಒಂದು ಆಫರ್ನ ಯುಟಿಲೈಸ್ ಮಾಡ್ಕೊಂಡ್ರೆ ನೀವೆಲ್ಲರಿಗೂ ಯೂಸ್ಫುಲ್ ಆಗತ್ತೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಿದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಲವ್ ಅಲ್ಲಿ ಇದ್ದಾರೆ, ಸಂಬಂಧದಲ್ಲಿದ್ದಾರೆ, and in the same time ಮದ್ವೆ ಆಗಿದ್ರು ಸಹ ಈ ಒಂದು ವಿಡಿಯೋ ಮ್ಯಾರಿಡ್ ಕಪಲ್ಸ್ಗೂ ಕೂಡ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗಾಯ್ಸ್, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card five of pentacles ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಫೈವ್ ಆಫ್ ಪೆಂಟಿಕಲ್ಸ್ ಇದೆ bottom of the card, and two of swords ಇದೆ, ಟೂ ಆಫ್ ಕಪ್ಸ್ ಇದೆ, and seven of cups, Hierophant, three of swords, okay, and three of cups. Okay guys, so ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಸೊ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅಂತ ಅಂದ್ರೆ, so three of cups, three of swords, Hierophant ಇದೆ. ಸೊ ತ್ರೀ ಆಫ್ ಸೋರ್ಡ್ಸ್ ಇರೋದ್ರಿಂದ ಎಲ್ಲೋ ಒಂದು ಕಡೆ ಒಂದ್ ವ್ಯಕ್ತಿ ತುಂಬಾನೇ ಡಿಸ್ಟರ್ಬ್ ಆಗಿದ್ದಾರೆ ಅಂತ ಕಾಣಿಸ್ತಾ ಇದೆ. ಎಲ್ಲೋ ಒಂದು ಕಡೆ ಮೇ ಬಿ ಒಂದ್ ವ್ಯಕ್ತಿ ನಿಮ್ಗೆ ಸರಿಯಾಗಿ ಟೈಮ್ ಕೊಡ್ತಾ ಇಲ್ಲ, ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ, ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ, ಅಥವಾ ಈ ಒಂದು ವ್ಯಕ್ತಿಗೆ ಬ್ಯುಸಿ ಆಗ್ತಾ ಇದ್ದಾರೆ ಅವರ ಲೈಫ್ ಅಲ್ಲಿ ಅಥವಾ ಅವರ ಒಂದು ಜೀವನದಲ್ಲಿ. This person is currently occupied, ತುಂಬಾನೇ ಬ್ಯುಸಿ ಆಗಿದ್ದಾರೆ. ಈ ಒಂದು ವ್ಯಕ್ತಿ ತುಂಬಾನೇ ಡಿಸ್ಟರ್ಬ್ ಕೂಡ ಆಗಿದ್ದಾರೆ ಅಂತ ಬರ್ತಾ ಇದೆ. ಸೊ ಏನಕ್ಕೆ ಡಿಸ್ಟರ್ಬ್ ಆಗಿದ್ದಾರೆ ಅಂತ ಅಂದ್ರೆ, ಸೊ ತುಂಬಾನೇ ಡಿಸಪಾಯಿಂಟ್ಮೆಂಟ್ ಆಗ್ತಾ ಇದೆ ಅವರ ಜೀವನದಲ್ಲಿ. ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, ತುಂಬಾನೇ ಕಷ್ಟ ಪಡ್ತಿದ್ದಾರೆ. ಎಷ್ಟೇ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದ್ರು ಕೂಡ ಅವರ ಜೀವನದಲ್ಲಿ ಸಕ್ಸಸ್ ಅನ್ನೋದು ಕಾಣಿಸ್ತಾ ಇಲ್ಲ. ಅವರ ಜೀವನದಲ್ಲಿ ಅವ್ರೇನ್ ಅನ್ಕೊಂಡಿದ್ದಾರೆ ಅದನ್ನೆಲ್ಲ ಸಾಧ್ಸಕ್ ಆಗ್ತಾ ಇಲ್ಲ. ಸೊ ತುಂಬಾನೇ ಕಷ್ಟ ಪಡ್ತಿದ್ದಾರೆ ಒಂದ್ ವ್ಯಕ್ತಿ, ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಆ ಹಾರ್ಡ್ ವರ್ಕ್ಗೆ ತಕ್ಕ ಪ್ರತಿಫಲ ಸಿಗ್ತಾ ಇಲ್ಲ. ಸೊ ಹಾರ್ಡ್ ವರ್ಕ್ಗೆ ಸಕ್ಸಸ್ ಸಿಗದೆ ಹೋದ್ರೆ ಎಷ್ಟು ಬೇಜಾರಾಗತ್ತಲ್ವಾ? ಸೊ ಅದೇ ರೀತಿ ಅವರ ಜೀವನದಲ್ಲಿ ಅವರ ಹೋಪ್ಸ್ ಎಲ್ಲಾನು ಕೂಡ ಕಳ್ಕೊತಾ ಇದ್ದಾರೆ. ನಾನು ಏನೇ ಮಾಡಿದ್ರು ನನ್ನ ಜೀವನದಲ್ಲಿ ನಾನು ಕಷ್ಟನೇ ನೋಡ್ತಾ ಇದ್ದೀನಿ, ಸುಖ ಅಂತೂ ನೋಡ್ತಾ ಇಲ್ಲ, ಹ್ಯಾಪಿನೆಸ್ ಅಂತೂ ನೋಡ್ತಾ ಇಲ್ಲ. ಬಟ್ ಅದೇ ರೀತಿ ಈ ಒಂದು ಕನೆಕ್ಷನ್ ಅಲ್ಲಿ ಈ ಒಂದು ವ್ಯಕ್ತಿ ನನ್ಗೆ ಎಷ್ಟು ಪ್ರೀತಿ ಕೊಡ್ತಿದ್ದಾರೆ, ಎಷ್ಟು ಆ ಒಂದ್ ವ್ಯಕ್ತಿ ನಾನು ಅಂತ ಅಂದ್ರೆ ಪಂಚ ಪ್ರಾಣ ಪ್ರಾಣ ಬಿಡ್ತಿರೋಂತ ವ್ಯಕ್ತಿಗೆ ನಾನು ಟೈಮ್ ಕೊಡೋದಿಕ್ ಆಗ್ತಾ ಇಲ್ಲ. ಸೊ ನನ್ನ ವ್ಯಕ್ತಿಗೆ ನೋವು ಮಾಡ್ಕೊಂಡು, ಹರ್ಟ್ ಮಾಡ್ಕೊಂಡು, ನಾನು ಕೆಲ್ಸದಲ್ಲಿ ಬ್ಯುಸಿ ಆಗಿದ್ದು ಇಷ್ಟೊಂದೆಲ್ಲ ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನನ್ನ ಕೆಲ್ಸನೂ ಸ್ಯಾಟಿಸ್ಫೈ ಆಗ್ತಾ ಇಲ್ಲ. ಪಾಪ ನನ್ನ ವ್ಯಕ್ತಿ, ನಾನು ನಾನು ಯಾರು ನಂಬ್ಕೊಂಡಿದ್ದಾರೆ ಆ ಒಂದು ವ್ಯಕ್ತಿಗೂ ಕೂಡ ನನ್ನಿಂದ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ. ಸೊ ತುಂಬಾನೇ ಬೇಜಾರಾಗ್ತಾ ಇದೆ. ಅಂದ್ರೆ ನೀವು ಪಾಪ ತುಂಬಾನೇ ಯಾವ್ದು ಜಾಸ್ತಿ ಕೇಳ್ಕೊಳಲ್ಲ ನಿಮ್ಮ ವ್ಯಕ್ತಿಗೆ. ಆ ಲೈಕ್ ಏನೋ ನನ್ ಜೊತೆಗೆ ಮಾತಾಡಿ, ಪ್ರತಿ ಕ್ಷಣನೂ ನನ್ ಜೊತೆಗೆ ಇರಿ ಅಂತ ನೀವು ಹೇಳೋದೇ ಇಲ್ಲ. ಬಟ್ ಅವ್ರ ಕಷ್ಟನ ಎಲ್ಲಾನು ನೀವು ಅರ್ಥ ಮಾಡ್ಕೋತಾ ಇದ್ರ. ಬಟ್ ಈ ಒಂದ್ ವ್ಯಕ್ತಿಗೆ ಅದ್ ಗೊತ್ತಾಗ್ತಾ ಇದೆ, ನನ್ನಿಂದ ಇವ್ರು ಖುಷಿಯಾಗಿಲ್ಲ, ಸಂತೋಷವಾಗಿಲ್ಲ, ಅಂಡ್ ನಾನು ಇವ್ರ ಕಷ್ಟಕ್ಕೆ ಆಗ್ತಾ ಇಲ್ಲ, ಸುಖಕ್ ಮಾತ್ರ ಈ ಒಂದ್ ವ್ಯಕ್ತಿ ಜೀವನದಲ್ಲಿ ನಾನು ಇದೀನಿ. ಸೊ ಇವ್ರಿಗೂ ಹೆಲ್ಪ್ ಮಾಡೋದಿಕ್ ಆಗ್ತಾ ಇಲ್ಲ, ನನ್ ವ್ಯಕ್ತಿ ಎಷ್ಟು ಹೆಲ್ಪ್ ಮಾಡಿದ್ದಾರೆ, ಸೊ ನನ್ ಕಡೆಯಿಂದ ಅವ್ರ ಕಡೆಗೆ ಏನ್ ಹೆಲ್ಪ್ ಆಗಿದೆ, ಇದೆಲ್ಲಾನು ಯೋಚನೆ ಮಾಡಿದಾಗ ತುಂಬಾನೇ ಬೇಜಾರಾಗಿದೆ ಒಂದ್ ವ್ಯಕ್ತಿಗೆ. ಸೊ ಎಲ್ಲಾ ಕಡೆಯಿಂದನೂ ಸ್ಯಾಕ್ರಿಫೈಸ್ ಮಾಡಿದ್ರು ನನ್ನ ಜೀವನದಲ್ಲಿ ಒಳ್ಳೇದಾಗ್ತಾ ಇಲ್ಲ ಅಂತ ಅನ್ನುವಾಗ ಯಾಕೆ ದೇವ್ರಿಷ್ಟು ಪರೀಕ್ಷೆ ಮಾಡ್ತಿದ್ದಾರೆ ಅನ್ನೋದು ತುಂಬಾ ಯೋಚನೆ ಬರ್ತಾ ಇದೆ. ಅಂಡ್ ಈ ಒಂದು ಕನೆಕ್ಷನ್ ಅಲ್ಲಿ ಪಾಪ ನೀವು ತುಂಬಾನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರ, ಕಾಂಪ್ರಮೈಸ್ ಕಾಂಪ್ರಮೈಸ್ ಮಾಡ್ಕೊಂಡು ಹೋಗ್ತಾ ಇದ್ರ. ಯಾವ್ದು ನಿಮ್ಮ ವ್ಯಕ್ತಿಗೆ ಡಿಮ್ಯಾಂಡ್ ಮಾಡೋದಾಗಿರ್ಲಿ, ಪ್ರೆಷರ್ ಮಾಡೋದಾಗಿರ್ಲಿ, ಇಲ್ಲ ನಂಗೆ ಕಾಲ್ ಮಾಡು, ಮೆಸೇಜ್ ಮಾಡು, ಈ ಟೈಮಲ್ಲಿ ನನ್ನ ಮೀಟ್ ಮಾಡು ಅಂತ ನೀವೇನು ಕೇಳ್ತಾನೆ ಇಲ್ಲ. ಸೊ ಅದೆಲ್ಲಾನು ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಎಲ್ಲೋ ಒಂದು ಕಡೆ ಅವ್ರಿಗೆ ಅನಿಸ್ತಾ ಇದೆ, ನನ್ನ ವ್ಯಕ್ತಿ ಎಷ್ಟು ಸಪೋರ್ಟಿವ್ ಆಗಿದ್ರೆ ಅಷ್ಟು ಸಪೋರ್ಟಿವ್ ಆದಂತ ವ್ಯಕ್ತಿಗೆ ನಾನು ಟೈಮ್ ಕೊಡೋದಿಕ್ ಆಗ್ತಾ ಇಲ್ಲ, ಪಾಪ ತುಂಬಾನೇ ಅವ್ರನ್ನ ಇಗ್ನೋರ್ ಮಾಡ್ತಾ ಇದ್ದೀನಿ, ಅವಾಯ್ಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ಒಂದು ಇಗ್ನೋರೆನ್ಸ್ಗೆ ಕಾರಣನೇ ನನ್ನ ಕೆಲಸ. ನನ್ನ ಕೆಲಸದಲ್ಲಿ ಅಷ್ಟು ನಿಯತ್ತ ಕೆಲಸ ಮಾಡ್ತಾ ಇದ್ರು ನನ್ನ ಜೀವನದಲ್ಲಿ ಏನು ಸಿಗ್ತಾ ಇಲ್ಲ. ಸೊ ಈ ಒಂದು ವ್ಯಕ್ತಿಗೂ ಹರ್ಟ್ ಆಗ್ತಾ ಇದೆ ನನ್ನ ಒಂದು ನಡವಳಿಕೆಯಿಂದ. ಪಾಪ ಅವರು ಹರ್ಟ್ ಆಗೋದು ಹೇಳ್ಕೊಳ್ಳಲ್ಲ, ನಾನು ಎಲ್ಲಿ ಬೇಜಾರಾಗ್ತೀನಿ ಅಂತ. ಸೊ ಇದೆಲ್ಲಾನು ನಿಮ್ಮ ಬಗ್ಗೆ ಯೋಚನೆಗಳು ಬರ್ತಾ ಇದೆ. ಅಂಡ್ ಒಂದು ಪ್ರೌಡ್ ವಿಚಾರ ಏನಂತ ಅಂದ್ರೆ, ನಿಮ್ಮ ವ್ಯಕ್ತಿಗೆ ನಿಮ್ಮನ್ನ ನೋಡಿದಾಗೆಲ್ಲ ತುಂಬಾನೇ ಪ್ರೌಡ್ ಫೀಲ್ ಆಗುತ್ತೆ. ಯಾಕಂತ ಅಂದ್ರೆ ನೀವು ಎಷ್ಟೇ ಕಷ್ಟದಲ್ಲಿ ಇದ್ರು ನಿಮ್ಮ ವ್ಯಕ್ತಿಯ ಕಷ್ಟಕ್ಕೆ ಹಾಕಿದ್ದೀರಾ. ಸೊ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ, ನನ್ನ ವ್ಯಕ್ತಿ ಅಂತ ಅವ್ರಿಗೂ ಕೂಡ ತುಂಬಾನೇ ಫೀಲ್ ಆಗತ್ತೆ. And this person feel very much comfortable with you. So ಅವರ ಜೀವನದಲ್ಲಿ ಏನೇ ಆದ್ರೂ, ಕಷ್ಟ ಆದ್ರೂ, ಸುಖ ಆದ್ರೂ, ಅವರ ಜೀವನದಲ್ಲಿ ನೀವು ಏನೇ ಆದ್ರೂ ಕೂಡ ನಿಮ್ಮ ಹತ್ರ ಅವ್ರ ಸೊ ನಿಮ್ಮ ಹತ್ರ ಎಲ್ಲ ಹೇಳ್ಕೊಂತಾರೆ. ಸೊ ಈ ಒಂದು ವ್ಯಕ್ತಿಗೆ ಯಾವ ರೀತಿನಲ್ಲಿ ಅನ್ಸುತ್ತೆ ಅಂತ ಅಂದ್ರೆ, ನನ್ನ ವ್ಯಕ್ತಿ ನನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ, ಎಷ್ಟು ನನ್ನನ್ನ ಮ್ಯೂಚುವಲ್ ಆಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದು ತುಂಬಾನೇ ಅನ್ಸುತ್ತೆ ಅವ್ರಿಗೆ. ಯಾಕೆ ಅಂತಂದ್ರೆ ತುಂಬಾ ಜನರ ಜೀವನದಲ್ಲಿ ಅವರ ಒಂದು ಪಾರ್ಟ್ನರ್ಗಳು ಹೆಂಗಿರ್ತಾರೆ, ಎಷ್ಟು ಡಿಮ್ಯಾಂಡ್ ಮಾಡ್ತಾರೆ, ಎಷ್ಟು ಪ್ರೆಷರ್ ಹಾಕ್ತಾರೆ. ಸೊ ನನ್ ಜೊತೆಗೆ ನೀನ್ ಇವತ್ತು ಬರ್ಲೇಬೇಕು, ಮೀಟ್ ಮಾಡ್ಲೇಬೇಕು, ಈ ಟೈಮಲ್ಲಿ ನೀನ್ ಬರ್ಲಿಲ್ಲ ಅಂತ ಅಂದ್ರೆ ಬ್ರೇಕಪ್, ನೀನ್ ನಾಳೆ ದಿನ ಮಾತೇ ಆಡ್ಸಲ್ಲ, ಈ ರೀತಿ ಎಲ್ಲಾನು ತುಂಬಾ ಜನಗಳ ಜೊತೆಗೆ ಅವರ ರಿಲೇಶನ್ಶಿಪ್ ಸಫರ್ ಆಗೋದನ್ನ ನಿಮ್ಮ ವ್ಯಕ್ತಿ ಹತ್ರದಂತಾನೆ ನೋಡಿದ್ದಾರೆ. ಬಟ್ ನಿಮ್ಮ ಪಾರ್ಟ್ನರ್ಗೆ ಅದ್ ಯಾವ್ದೇ ರೀತಿ ನೀವು ಪ್ರೆಷರ್ ಕೊಡಲ್ಲ. ಸೊ ನೀನು ಟೈಮ್ ಇದ್ದಾಗ ನನ್ ಜೊತೆಗೆ ಬಂದ್ರೆ ಸಾಕು, ನಾನ್ ಯಾವಾಗ್ಲೂ ನಿನ್ಗೋಸ್ಕರ ಕಾಯ್ತಾ ಇರ್ತೀನಿ, ನಿನ್ಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ ಅಂತ ಆ ಒಂದು ವ್ಯಕ್ತಿಗೆ ನೀವು ವೇಟ್ ಮಾಡ್ತಾ ಇರ್ತೀರಾ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಒಂದು ಅನ್ಕೊಂಡ್ಬಿಟ್ಟಿದ್ದಾರೆ, ನನ್ನ ಜೀವನದಲ್ಲಿ ಕಷ್ಟ ಇರುತ್ತೋ ಸುಖ ಇರುತ್ತೋ, ನನ್ನ ಜೀವನದಲ್ಲಿ ನನ್ನ ಜೀವನ ಮಾಡ್ಬೇಕು, ನನ್ನ ಜೀವನ ಮಾಡ್ತೀನಿ ನನ್ನ ವ್ಯಕ್ತಿ ಜೊತೆಗೆ ಅನ್ನೋದು ಅವ್ರ ಮೈಂಡ್ ಅಲ್ಲಿ ಡಿಸೈಡ್ ಆಗಿದ್ದಾರೆ. ಅವ್ರಿಗೂ ಅವರು ಒಂದು ಪ್ರಾಮಿಸ್ ಮಾಡ್ಕೊಂಡಿದ್ದಾರೆ, ಯಾರ್ ಕೈ ನಾನ್ ಬಿಟ್ರು ಕೂಡ ನನ್ನ ಪಾರ್ಟ್ನರ್ ಅವರ ಕೈನ ಬಿಡಬಾರ್ದು, ನನ್ನ ವ್ಯಕ್ತಿ ಪಾರ್ಟ್ನರ್ ಕೈನ ನಾನು ಬಿಟ್ರೆ ನನ್ಗೆ ಯಾವತ್ತೂ ಉದ್ಧಾರ ಆಗಲ್ಲ ನಾನು ಅಂತ ಅವ್ರು ಒಂದು ಡಿಸೈಡ್ ಆಗ್ಬಿಟ್ಟಿದ್ದಾರೆ. ಸೊ ಯಾರು ಈ ಒಂದು ವ್ಯಕ್ತಿ ಜೀವನದಲ್ಲಿ ಇದ್ರು ಅವ್ರಿಗೆ, ಇಲ್ದೇ ಇದ್ರು ಅವ್ರಿಗೆ ಮ್ಯಾಟರ್ ಆಗಲ್ಲ. ಬಟ್ ನೀವು ಅವರ ಜೀವನದಲ್ಲಿ ಇಲ್ಲ ಅಂದ್ರೆ ತುಂಬಾ ಮ್ಯಾಟರ್ ಆಗುತ್ತೆ. ಸೊ ಅಷ್ಟು ಮಟ್ಟಿಗೆ ಈ ಒಂದು ಕನೆಕ್ಷನ್ ಅಲ್ಲಿ ನೀವು ನೀವು ಅಷ್ಟು ಮಟ್ಟಿಗೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಲೀವ್ ಮಾಡಿದ್ದಾರೆ ಅಂಡ್ ತುಂಬಾನೇ ಆ ಒಂದು ವ್ಯಕ್ತಿ ನಿಮ್ಮನ್ನ ಹಚ್ಕೊಂಡಿದ್ದಾರೆ ಅಂತ ಅಂದ್ರೆ ನಿಮ್ಮ ಒಂದು ಎಷ್ಟು ಒಳ್ಳೆ ಗುಣಗಳು ಆ ಒಂದು ವ್ಯಕ್ತಿ ಅನ್ನ ಅಟ್ರಾಕ್ಟ್ ಮಾಡಿದೆ ಅನ್ನೋದು ಇಲ್ಲಿ ಅರ್ಥ ಆಗುತ್ತೆ. ಅಂಡ್ ನಿಮ್ಮಿಬ್ರು ಮಧ್ಯ ಫಿಸಿಕಲಿ ಎಮೋಷನಲಿ ಕನೆಕ್ಷನ್ ತುಂಬಾನೇ ಇದೆ ಅಂತ ಹೇಳ್ಬೋದು. So you been very connected to this person very emotionally, physically, mentally. ಈ ಒಂದು ವ್ಯಕ್ತಿ ನರನಾಡಿಗಳಲ್ಲಿ ನೀವೇ ಅಂತ ಅವರು ರಿಜಿಸ್ಟರ್ ಆಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಎಷ್ಟೇ ಕೋಪ ಮಾಡ್ಕೊಂಡ್ರು, ಎಷ್ಟೇ ನಿಮ್ಮಿಂದ ಬೇಜಾರಾದ್ರು, ಅಥವಾ ನಿಮ್ಮ ನಿಮಗೆ ಆ ಒಂದು ವ್ಯಕ್ತಿ ಮೇಲೆ ಬೇಜಾರಾಗ್ಬಿಟ್ರು ಆ ಒಂದು ವ್ಯಕ್ತಿ ನಿಮ್ಮನ್ನ ಹುಡ್ಕೊಂಡ್ ಬರ್ತಿದ್ದಾರೆ ಅಂತ ಅಂದ್ರೆ ಅಷ್ಟು ಮಟ್ಟಿಗೆ ನೀವು ಆ ಒಂದು ವ್ಯಕ್ತಿಗೆ ಪ್ರೀತಿ ಕೊಟ್ಟಿದ್ದೀರಾ, ಇಂಪಾರ್ಟೆನ್ಸ್ ಕೊಟ್ಟಿದ್ದೀರಾ, ನೀವೆಷ್ಟು ಕೇರ್ ಮಾಡ್ತೀರಾ ಅನ್ನೋದು ಇದನ್ನೆಲ್ಲ ನೋಡಿದಾಗ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ಅನ್ಸುತ್ತೆ, ನನ್ನ ಇಷ್ಟು ಇಂಪಾರ್ಟೆನ್ಸ್ ಕೊಡೋರು, ಕೇರ್ ಮಾಡೋರು, ಲವ್ ಮಾಡೋರು ನನ್ನ ಜೀವನದಲ್ಲಿ ಯಾರು ಇರ್ಲಿಲ್ಲ, ಇವರು ನನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ, ಎಷ್ಟು ಆ, ಇಷ್ಟ ಪಡ್ತಾರೆ ನನ್ನ, ಎಷ್ಟು ಮಟ್ಟಿಗೆ ಈ ಒಂದು ವ್ಯಕ್ತಿ ನಾನು ಅಂತ ಅಂದ್ರೆ ಇಷ್ಟ ಅವ್ರಿಗೆ. ಸೊ ನಿಮ್ಮ ಪ್ರೀತಿ, ನೀವೇನ್ ಪ್ರೀತಿ ಮಾಡ್ತಾ ಇದ್ರ ಒಂದ್ ವ್ಯಕ್ತಿಗೆ ನಿಮ್ ಕಡೆಯಿಂದ ಪ್ರೀತಿ ಸಿಗ್ತಾ ಇದೆ, ಆ ಪ್ರೀತಿ ಬೇರೆ ಎಲ್ಲೂ ಕೂಡ ಸಿಗೋದಿಲ್ಲ, ಸಿಗೋಕ್ ಚಾನ್ಸೇ ಇಲ್ಲ ಅನ್ನೋದು ಅರ್ಥ ಆಗ್ತಾ ಇದೆ. You are irreplaceable in this connection ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ.
ಅಂಡ್ ಟೂ ಆಫ್ ಕಪ್ಸ್ ಇದೆ. ಸೊ ಟೂ ಆಫ್ ಕಪ್ಸ್ ಇರೋದ್ರಿಂದ ಒಂದ್ ವ್ಯಕ್ತಿ ಏನ್ ಫೀಲ್ ಮಾಡ್ತಾರೆ ಅಂದ್ರೆ, ಯಾವ್ದೋ ಜನ್ಮದ ಪುಣ್ಯ ಇರ್ಬೋದು ನಾವಿಬ್ರು ಸೇರಿರೋದು, ಯಾವ್ದೋ ಜನ್ಮದಲ್ಲಿ ನಾವಿಬ್ರು ಋಣಾನುಬಂಧದಿಂದ ನಾವಿಬ್ರು ಸೇರಿದೀವ, ನಾವಿಬ್ರು ಮಧ್ಯೆ ಅಷ್ಟು ಗಟ್ಟಿ ಇದೆ ಮನಸ್ತ ಮನಸ್ಥಿತಿ, ಅಷ್ಟು ಗಟ್ಟಿ ಇದೆ ನಾವೊಂದು ನಮ್ಮ ಇಬ್ಬರ ಸಂಬಂಧ, ಇದೆಲ್ಲ ಅವ್ರಿಗೆ ಅನ್ಸ್ತಾ ಇದೆ. ಅಂಡ್ ನೀವಿಬ್ರು ಸೋಲ್ಮೇಟ್ ಕನೆಕ್ಷನ್ ಅಲ್ಲಿ ಇದ್ದೀರಾ ಅನ್ನೋದು ನಂಗೆ ಇಂಟ್ಯೂಷನ್ ಅಲ್ಲಿ ಬರ್ತಾ ಇದೆ. ಸೊ ಅಂದ್ರೆ ಇಲ್ಲಿ ರಿಲೇಶನ್ಶಿಪ್ ಗಿಂತ ಪ್ರೀತಿಗಿಂತ ಜಾಸ್ತಿ ಫ್ರೆಂಡ್ಶಿಪ್ ನ ನಂಗೆ ಕಾಣಿಸ್ತಾ ಇದೆ. ಸೊ ನೀವಿಬ್ರು ಲವರ್ಸ್ ಗಿಂತ ನೀವಿಬ್ರು ಫ್ರೆಂಡ್ಸ್ ತರ ಇದ್ದೀರಾ. ಸೊ ಫ್ರೆಂಡ್ಸ್ ತರ ಇರೋದೇ ಜೀವನದಕ್ಕೆ ಆಧಾರವಾಗಿರುತ್ತೆ. ಯಾಕೆ ಅಂತ ಅಂದ್ರೆ ಲವರ್ಸ್, ಹಸ್ಬೆಂಡ್ ಅಂಡ್ ವೈಫ್ ಅನ್ನೋದು ಒಂದು ಶಾರ್ಟ್ ಟರ್ಮ್ ಪೀರಿಯಡ್ ಅಲ್ಲಿ ಇರುವಂತಹ ಒಂದು ಸಂಬಂಧ. ಬಟ್ ಹೋಗ್ತಾ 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 ಒಬ್ಬ ವ್ಯಕ್ತಿಗೆ ಆ ಗಂಡನಾಗಿ ಹೆಂಡತಿಯಾಗಿ ಯಾವುದೇ ಕಾರಣಕ್ಕೂ ಇರಕ್ಕಾಗಲ್ಲ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಫ್ರೆಂಡ್ಶಿಪ್ ಅನ್ನೋ ಒಂದು ಲೇಬಲ್ ಅಲ್ಲಿ ಇದ್ರೆ ಗಂಡ ಹೆಂಡತಿಯ ಸಂಬಂಧ, ಫ್ರೆಂಡ್ಶಿಪ್ ಅಂತ ಅಂದ್ರೆ ಏನ್ ಹೇಳಿ, ಕ್ಷಮಿಸೋದು, ಜಗಳ ಆಡಿದ್ರೆ ಆ ಒಂದು ಸಮಯದಲ್ಲಿ ಇರುತ್ತೆ, ಆ ಕ್ಷಣ ಆದ್ಮೇಲೆ ಪ್ಯಾಚ್ ಅಪ್ ಮಾಡ್ಕೊಳ್ಳೋದು. ಸೊ ಈ ಒಂದು ಲಾಂಗ್ ಟರ್ಮ್ ಜರ್ನಿಗೆ ಸೊ ರಿಲೇಶನ್ಶಿಪ್ ಅಲ್ಲಿ ಫ್ರೆಂಡ್ಶಿಪ್ ಆಗ್ತಾರೆ. ಸೊ ಅದೇ ರೀತಿ ಈ ಒಂದು ಕನೆಕ್ಷನ್ ಅಲ್ಲಿ ನಾನು ಹಸ್ಬೆಂಡ್ ವೈಫ್ ಲವರ್ಸ್ ಯಾರ್ಯಾರೆಲ್ಲ ಇದ್ದೀರಾ, ಸೊ ನೀವಿಬ್ರು more than wife and husband, ನೀವಿಬ್ರು ಫ್ರೆಂಡ್ಸ್ ತರ ಇದ್ದೀರಾ. ಆ ಫ್ರೆಂಡ್ಶಿಪ್ ನಿಮ್ಮಿಬ್ಬರ ಕನೆಕ್ಷನ್ ನ ಇಷ್ಟು ಮಟ್ಟಿಗೆ ಕರ್ಕೊಂಡ್ ಬಂದಿದೆ ಅಂತ ಹೇಳ್ಬೋದು. And this person is definitely feels very safe. And ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾ ಇಷ್ಟ ಆಗತ್ತೆ. ಸೊ ಏನೇ ಆದ್ರೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಕೈ ಬಿಡೋದಿಲ್ಲ. ಅಂಡ್ ನೀವು ಅವ್ರಿಗೆ ಅನ್ಸುತ್ತೆ, ನನ್ನ ವ್ಯಕ್ತಿ ಎಷ್ಟೇ ದೂರ ಹೋದ್ರು ನನ್ನ ವ್ಯಕ್ತಿ ನನ್ನವರೇ ಆಗೇ ಇರ್ತಾರೆ, ಬಿಟ್ರೆ ಅವ್ರು ಯಾವತ್ತಿಗೂ ಬೇರೆಯವ್ರನ್ನ ಒರೆಸ್ಕೊಂಡ್ ಹೋಗ್ಬಿಡಲ್ಲ ಅನ್ನೋದು ಅವ್ರಿಗೆ ಅನ್ಸುತ್ತೆ. And this person is very much happy and very much connected to you. And ತುಂಬಾ ಈ ಒಂದು ವ್ಯಕ್ತಿಗೆ ಅಂದ್ರೆ ಅವ್ರಿಗೆ ಅನ್ಸುತ್ತೆ, ಈ ಒಂದು ವ್ಯಕ್ತಿಗೆ ನನ್ಗಿಂತ ಒಳ್ಳೆ ಡಿಸರ್ವಿಂಗ್ ಪಾರ್ಟ್ನರ್ ಸಿಗ್ತಾರೆ ನಾನೇನಾದ್ರೂ ಬಿಟ್ಬಿಟ್ರೆ ಅಂತ. ಬಟ್ ಈ ಒಂದು ವ್ಯಕ್ತಿಗೊಂದು ಸ್ವಾರ್ಥ ಏನು ಅಂತ ಅಂದ್ರೆ, ಯಾವ್ದೇ ಕಾರಣಕ್ಕೂ ಈ ಒಂದು ವ್ಯಕ್ತಿನ ಬಿಟ್ಕೊಡ್ಬಾರ್ದು, ಬಿಟ್ಕೊಡೋ ಮಾತೇ ಇಲ್ಲ. ಸೊ ನಾನ್ ಇವರೊಂದು ವ್ಯಕ್ತಿನ ಬಿಟ್ಬಿಟ್ರೆ ನಾನೆಲ್ಲಿ ಹೋಗ್ಬೇಕು ಅನ್ನೋದೆಲ್ಲ ಈ ಒಂದು ವ್ಯಕ್ತಿಗೆ ಅನ್ಸುತ್ತೆ. ಸೊ ಈ ಒಂದ್ ವ್ಯಕ್ತಿ ಹೇಳ್ಕೊಬೋದು ಬೇಜಾರಲ್ಲಿ ಕೋಪದಲ್ಲಿ ಜಗಳ ಮಾಡಿದಾಗ ನನಗ್ ನೀನ್ ಬೇಡ ಅಂತ. ಬಟ್ ಆ ಕ್ಷಣಕ್ ಮಾತ್ರ ಈ ಒಂದ್ ವ್ಯಕ್ತಿಗೆ ಹಂಗ ಅನ್ಸುತ್ತೆ. ಬಟ್ ಹೋಗ್ತಾ ಹೋಗ್ತಾ ಈ ಒಂದ್ ವ್ಯಕ್ತಿಗೆ ಹೆಂಗೆ ಫೀಲ್ ಆಗತ್ತೆ ಅಂದ್ರೆ ಲೋನ್ಲಿ ಫೀಲ್ ಆಗ್ಬಿಡ್ತಾರೆ. ನೀವೇನಾದ್ರೂ ಅವ್ರ ಜೊತೆಗ್ ಮಾತಾಡಿಲ್ಲ, ಅವ್ರ ಜೊತೆಗ್ ನೀವಿಲ್ಲ ಅಂತ ಗೊತ್ತಾದಾಗ ಒಂದ್ ವ್ಯಕ್ತಿ ಅದನ್ನ ಸಹಿಸ್ಕೊಳಕ್ಕೆ ಆಗೋದಿಲ್ಲ. ಅಷ್ಟು ಮಟ್ಟಿಗೆ this person which which are very addictive ಅಂತಾನೂ ಹೇಳ್ಬೋದು ನಿಮ್ಮ ಒಂದು ಪ್ರೀತಿಗೆ, ನಿಮ್ಮ ಮನಸ್ಸಿಗೆ. ಅಂಡ್ ಅಂಡ್ ಈ ಒಂದು ಸಂಬಂಧದಲ್ಲಿ ಇವ್ರು ತುಂಬಾನೇ ಅಡಿಕ್ಟ್ ಆಗಿದ್ದಾರೆ ಅಂತ ಹೇಳ್ತಾ, ಸೊ ಇದಾಗಿತ್ತು ನಿಮ್ಮ ರಿಲೇಶನ್ಶಿಪ್ ರೀಡಿಂಗ್ ವಿಡಿಯೋ ಅಂತ ಹೇಳ್ತಾ, God bless you guys.